Hello friends, I am Hanumantankush. Welcome to Ankush Technical. ನಮಸ್ಕಾರ ಪ್ರಿಯ ಪ್ರೇಕ್ಷಕರೇ, ಇಂದು ನಾನು ನಿಮ್ಮೊಂದಿಗೆ ಒಂದು ಜೀವನ ಬದಲಾಯಿಸುವ ವಿಷಯದ ಬಗ್ಗೆ ಮಾತನಾಡುತ್ತೇನೆ. ಅದು ಮ್ಯಾನಿಫೆಸ್ಟೇಷನ್. ಇದು ಕೇವಲ ಕನಸು ಕಾಣುವುದಲ್ಲ, ಮನಸ್ಸಿನ ಶಕ್ತಿ ಮತ್ತು ಬಯಕೆಗಳ ಸಂಯೋಜನೆಯ ಮೂಲಕ ಕನಸುಗಳನ್ನು ವಾಸ್ತವಕ್ಕೆ ತರುವ ಪ್ರಕ್ರಿಯೆ, ಪ್ರೊಸೆಸ್ ಅಂತ ಅನ್ಬೋದು ನಾವು. ಮ್ಯಾನಿಫೆಸ್ಟೇಷನ್ ಪರಿಚಯ ಮಾಡಿಸ್ತೇನೆ. ಪರಿಚಯ ಅಂದರೆ, ಮ್ಯಾನಿಫೆಸ್ಟೇಷನ್ ಅಂದರೆ ನಮ್ಮ ಮನಸ್ಸಿನಲ್ಲಿ ಬಿತ್ತಿದ ಬಯಕೆ ಬೀಜವನ್ನ ಭಾವನೆ, ನಂಬಿಕೆ ಮತ್ತು ಶಕ್ತಿಯಿಂದ ಪೋಷಿಸಿ ಅದನ್ನು ವಾಸ್ತವ ಜೀವನದಲ್ಲಿ ಮೂಡಿಸುವುದು. ಇದು ವಿಜ್ಞಾನ, ಅಧ್ಯಾತ್ಮ ಮತ್ತು ಚಿಂತನೆಯ ತತ್ವಗಳ ಸಮನ್ವಯ ನಮ್ಮ ಸಬ್ ಕಾನ್ಷಿಯಸ್ ಮೈಂಡ್ಗೆ ಹೇಳುವುದು. ಜಾಗೃತ ಮನಸ್ಸಿನ ಶಕ್ತಿ. ನಮ್ಮ ನಿರ್ಧಾರಗಳ 95% ಅಜಾಗೃತ ಮನಸ್ಸಿನಿಂದ ಪ್ರಭಾವಿತವಾಗಿರುತ್ತದೆ. ಆದ್ದರಿಂದ ಬಯಕೆಗಳನ್ನು ಸಕಾರಗೊಳಿಸಲು ಅಜಾಗೃತ ಮನಸ್ಸಿನ ನಕಾರಾತ್ಮಕ ನಂಬಿಕೆಗಳನ್ನು ಅಳಿಸಿ ಧನಾತ್ಮಕ ಪ್ರೋಗ್ರಾಮ್ಗಳನ್ನು ಪ್ರಸ್ತಾಪಿಸುವುದು ಅಗತ್ಯ. ಪಾಸಿಟಿವ್ಗೆ ತರುವುದು ಅಗತ್ಯ. ಮಲಗುವ ಮುನ್ನ ಧ್ಯಾನ, ಒಳ್ಳೆಯ ವಿಚಾರಗಳನ್ನು ಮಾಡುವುದು, ಸತತ ಪ್ರಯತ್ನದಿಂದ ನಮ್ಮ ಗುರಿಯನ್ನು ಸಾಧಿಸುವುದು, ಅದು ಯಾವುದೇ ಗುರಿಯಾಗಿರ್ಬೋದು. ಚಕ್ರ ಮತ್ತು ಶಕ್ತಿ ಸಮತೋಲನ. ನಮ್ಮ ದೇಹದಲ್ಲಿ ಚಕ್ರಗಳು ಇವೆ. ಆ ಸಮತೋಲನದಲ್ಲಿದ್ದಾಗ ಮಾನಸಿಕ ಮತ್ತು ದೈಹಿಕ ಶಕ್ತಿಗಳು ಸರಾಗವಾಗಿ ಹರಿಯುತ್ತವೆ. ಇದು ಬಯಕೆಗಳನ್ನು ಆಕರ್ಷಿಸುವ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಚಕ್ರ ಹೀಲಿಂಗ್, ಆತ್ಮಶುದ್ಧೀಕರಣ ಮುಂತಾದ ವಿಧಾನಗಳು ಸಹಾಯಕವಾಗುತ್ತವೆ. ಆಯಾ ಚಕ್ರಗಳು ಅದರದ್ದೇ ಆದ ಶಕ್ತಿ ನೀಡುತ್ತದೆ. ಪ್ರತಿದಿನ ಕನಿಷ್ಠ 10 ನಿಮಿಷ ನಿಮ್ಮ ಗುರಿಯನ್ನ ಈಗಾಗಲೇ ಸಾಧಿಸಿದ್ದೀರಿ ಎಂದು ಕಲ್ಪಿಸಿ. ಆ ಕ್ಷಣದ ಸಂತೋಷವನ್ನು ಅನುಭವಿಸಿ. ದೃಶ್ಯೀಕರಣ ಮಾಡುವಾಗ ಭಾವನೆಗಳನ್ನು ಸೇರಿಸುವುದು ಮ್ಯಾನಿಫೆಸ್ಟೇಷನ್ ಶಕ್ತಿಯನ್ನ ಹಲವು ಪಟ್ಟು ಹೆಚ್ಚಿಸುವುದು. Accept the reality. ದಿನಾಲು ಪ್ರತಿ ಕ್ಷಣ, ಪ್ರತಿ ನಿಮಿಷ, ಪ್ರತಿ ಗಳಿಗೆ, ಪ್ರತಿದಿನ ನಾವು ಚೈತನ್ಯ ರೂಪದಿಂದ ಇದ್ದರೆ ನಮ್ಮ ಗುರಿ ಬೇಗನೆ ರೂಪುಗೊಳ್ಳುವುದರಲ್ಲಿ ಸಂಶಯವಿಲ್ಲ.
ನೀವು ಈಗ ಹೊಂದಿರುವುದಕ್ಕಾಗಿ ಹೃದಯದಿಂದ ಕೃತಜ್ಞರಾಗಿರುವುದು ಇನ್ನಷ್ಟು ಉತ್ತಮ ಸಂಗತಿಗಳನ್ನು ನಿಮ್ಮತ್ತ ಸೆಳೆಯುತ್ತವೆ. ಕೃತಜ್ಞತೆ ದಿನನಿತ್ಯದ ಅಭ್ಯಾಸವಾಗಿದ್ದರೆ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಗಳು ವೇಗವಾಗಿ ಬರುತ್ತವೆ. ಭಾವನಾತ್ಮಕ ಗಾಯಗಳ ಬಿಡುಗಡೆ ಬಗ್ಗೆ. ಹಳೆಯ ನೋವು, ಭಯ, ನಕಾರಾತ್ಮಕ ಅನುಭವಗಳು ನಮ್ಮ ಬಯಕೆಗಳಿಗೆ ಅಡೆತಡೆಯಾಗುತ್ತವೆ. ಅವುಗಳನ್ನು ಗುರುತು ಹಾಕಿ ಬಿಡುವ ಅಭ್ಯಾಸ ಮ್ಯಾನಿಫೆಸ್ಟೇಷನ್ ಪ್ರಕ್ರಿಯೆಯನ್ನು ಬಲಪಡಿಸುತ್ತದೆ. ನಮ್ಮ ದೇಹವನ್ನ ನಾವು ಮೊದಲು ಪ್ರೀತಿಸಬೇಕು. ನಾವು ಆರೋಗ್ಯವಾಗಿದ್ದೇನೆ ನಿಮಗೆ ನೀವೇ ಹೇಳಿಕೊಳ್ಳಬೇಕು. ಇದು ಕೂಡ ಸಹಕಾರಿಯಾಗುತ್ತದೆ. ನಂಬಿಕೆಗಳನ್ನ ಮರುಪ್ರೋಗ್ರಾಮ್ ಮಾಡುವುದು. ನಾನು ಸಾಧ್ಯವಿಲ್ಲ ಎಂಬ ನಂಬಿಕೆಯನ್ನ ನಾ ಖಂಡಿತ ಸಾಧಿಸುತ್ತೇನೆ ಎಂದು ಬದಲಾಯಿಸುವುದು ಅತ್ಯಂತ ಮುಖ್ಯ. ಮನಸ್ಸನ್ನ ಮರುಪ್ರೋಗ್ರಾಮ್ ಮಾಡುವ ಮೂಲಕ ಹಣ, ಆರೋಗ್ಯ, ಸಂಬಂಧ ಎಲ್ಲದರಲ್ಲೂ ಸುಧಾರಣೆ ತರಬಹುದು. ಮ್ಯಾನಿಫೆಸ್ಟೇಷನ್ ಅವಶ್ಯಕತೆ. ಮ್ಯಾನಿಫೆಸ್ಟೇಷನ್ ಅಂದರೆ ಕೇವಲ ಕಲ್ಪನೆ ಅಲ್ಲ, ಅದು ಕ್ರಮಕ್ಕೆ ಸಂಬಂಧಿಸಿದೆ. ಬ್ರಹ್ಮಾಂಡ ಅವಕಾಶಗಳನ್ನು ನೀಡುತ್ತದೆ, ಆದರೆ ಅವುಗಳನ್ನು ಬಳಸಿಕೊಳ್ಳಲು ನಾವು ಕ್ರಮವಾಗಿ ತೆಗೆದುಕೊಳ್ಳಬೇಕಾಗುತ್ತದೆ, ಆಕ್ಷನ್ ಆಗಬೇಕಾಗುತ್ತದೆ. ಸಹನೆ ಮತ್ತು ನಿರಂತರತೆ. ಬಯಕೆಗಳು ತಕ್ಷಣ ನೆರವೇರದಿದ್ದರೂ ಸಹನೆ ಕಳೆದುಕೊಳ್ಳಬಾರದು. ನಿರಂತರವಾಗಿ ನಂಬಿಕೆ ಇಟ್ಟು ಸರಿಯಾದ ದಾರಿಯಲ್ಲಿ ಮುಂದುವರಿಯುವುದು ಯಶಸ್ವಿನ ಕಿಲಿಕೈ, ಸಕ್ಸಸ್ ಗ್ಯಾರಂಟಿ. ನಿರಂತರ ಶಿಸ್ತು ಕೂಡ ಸಹಕಾರಿಯಾಗುತ್ತದೆ. ಒಂದು ನಿರಂತರ 90 ದಿನಗಳವರೆಗೆ ಮಾಡೋ ಪ್ರಕ್ರಿಯೆ ಐತಲ್ಲ, ಅದು ಕೂಡ ಸಕ್ಸಸ್ ಆಗುತ್ತದೆ. ಕರ್ಮ ಮತ್ತು ಹಳೆಯ ಜನ್ಮದ ಪ್ರಭಾವ. ನಮ್ಮ ಹಳೆಯ ಕರ್ಮಗಳು, ಹಳೆಯ ಜೀವನದ ಅನುಭವಗಳು ಕೆಲವೊಮ್ಮೆ ಈಗಿನ ಬಯಕೆಗಳಿಗೆ ಅಡೆತಡೆಯಾಗಬಹುದು. ಆ ಪ್ಯಾಟರ್ನ್ಗಳನ್ನು ಗುರುತು ಹಾಕಿ ಮುರಿದರೆ ನಾವು ಹೆಚ್ಚು ಸ್ವತಂತ್ರವಾಗಿ ಬಯಕೆಗಳನ್ನು ಆಕರ್ಷಿಸಬಹುದು. ಮ್ಯಾನಿಫೆಸ್ಟೇಷನ್ ಶಕ್ತಿ. ಮ್ಯಾನಿಫೆಸ್ಟೇಷನ್ ಮೂಲಕ ನಿಮ್ಮ ಕನಸುಗಳನ್ನು ನನಸಾಗಿ ಮಾಡುವುದು. ಮ್ಯಾನಿಫೆಸ್ಟೇಷನ್ ಒಂದು ಜೀವನ ಶೈಲಿ. ಚಿಂತನೆಗಳನ್ನು ಬದಲಾಯಿಸಿ, ಭಾವನೆಗಳನ್ನು ಉನ್ನತ ಮಟ್ಟಕ್ಕೆ ಎತ್ತಿ, ಕೃತಜ್ಞತೆಗಳನ್ನು ಬೆಳೆಸಿ ಕ್ರಮ ಕೈಗೊಂಡರೆ ನಿಮ್ಮ ಕನಸುಗಳು ವಾಸ್ತವವಾಗುತ್ತವೆ. ಮನಸ್ಸಿನ ಶಕ್ತಿಗೆ ಮಿತಿಯೇ ಇಲ್ಲ. ನನ್ನ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದರಲ್ಲಿ ಮರೆಯದಿರಿ. ವಂದನೆಗಳು.